ಅಕ್ರಮವಾಗಿ ಮಣ್ಣು ಸಾಗಾಣಿಕೆ ಕಣ್ಮುಚ್ಚಿಕೊಂಡು ಕುಳಿತಿರುವ ಅಧಿಕಾರಿಗಳು. ಹೆಸರುಘಟ್ಟ ಕೆರೆಯಲ್ಲಿ ಮಣ್ಣು ತೆಗೆಯುತ್ತಿರುವ ಭೂಗಳ್ಳರು. ಭೂಗಳ್ಳರ ಪರ ನಿಂತರ ಸರ್ಕಾರಿ ಅಧಿಕಾರಿಗಳು. ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮ ಮಣ್ಣು ಸಾಗಾಣಿಕೆ. ಅಕ್ರಮವಾಗಿ ಮಣ್ಣು ಸಾಗಿಸುವುದು ಕೇಳಿದ್ರೆ ಅವಾಚ್ಯ ಶಬ್ದಗಳಿಂದ ನಿಂದನೆ. ಟ್ರ್ಯಾಕ್ಟರ್ ಮಾಲೀಕ ಮಾರುತಿಯಿಂದ ಅವಾಚ್ಯ ಶಬ್ದಗಳ ಬಳಕೆ. ಮಾರುತಿ ಮಾತನಾಡಿರೋ ಆಡಿಯೋ ಎಲ್ಲೆಡೆ ವೈರಲ್.
ಯಾರ ಒಂದ್ ನಿಮಿಷ, ನಾವ್ ಯಾರ ಪರವಾಗಿ ಮಾತಾಡಿದ್ವಿ ಅಂತ ಗೊತ್ತಾ ನಿಂಗೆ?
ನಾನೊಬ್ನೇ ಬಂಡೆ. ನೀನು ಯಾವ ಮಗ ದೇವಿ ಯಾವನವನು ನಮ್ಮೇರೆ ನಮ್ಮೂರ್ಗ್ ಬಂದು ನನ್ ಗಾಡಿ ಅಡ್ಡ ಹಾಕಿ ವಿಡಿಯೋ ಮಾಡೋ ಅಷ್ಟು ಕೆಪಾಸಿಟಿ ಐತೆ ನನ್ಗೆ.
ಹಲೋ, ಅವನು ಅದನ್ನ ಅವತ್ತು ಕೇಳ್ಬೇಕಾಗಿತ್ತು ತಾನೆ. ನಾವು ಕೇಳೋ ಅಷ್ಟೊತ್ತಿಗೆ ಎಲ್ಲವೂ ಕ್ಲಿಯರ್ ಮಾಡ್ಕೊಂಡು ಒಂದ್ ಗಂಟೆ.
ನೀನ್ ನನ್ಗೆ ಯಾಕೆ ಫೋನ್ ಹಾಕ್ಲಿಲ್ಲ?
ನಾವು ಭರತಣ್ಣನ ಕೇಳದೆ ಮಾಡಿದ್ದ ಅನ್ನಿಸ್ಕೆ ಹೂ ಕಣ ಮಾಡಿದ್ದೆ.
ಓ, ಅವ್ರವ್ರ ಗಾಡಿ ಅವ್ರು ಸೇಫ್ ಮಾಡ್ತಾರಪ್ಪ, ಯಾರು ಯಾರು ಇಲ್ಲಿ ಅವ್ರು ಬರ್ತನ್ ಗಾಡಿ ಇಲ್ಲಪ್ಪ, ನನ್ನೇ ಗಾಡಿ ಇರೋದು.
ಹ್ಮ್ ನಿನ್ ಗಾಡಿನೂ ಓದ್ತಿರ್ಲಿಲ್ವಂತೆ.
ನೀನೇನೋ ಗಾಡಿ ಕಳ್ಸು ಅಂದಾಗ ನನ್ನವೇ ಕಳ್ಸೋ.
ಆರ್ಸಿ ಇಂಟರ್ನ್ಯಾಷನಲ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ R C international school, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಆರು ನಾಲ್ಕು ಆರು ಒಂಬತ್ತು ಮೂರು ಸೊನ್ನೆ ಆರು ಆರು ಹಾಗೂ ಸೊನ್ನೆ ಎಂಟು ಸೊನ್ನೆ ಎರಡು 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 ಎಂಟು ಎಂಟು.